ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಸ್ you all know, ಇವತ್ತು ಹೊಸ ವರ್ಷ ಕ್ಯಾಲೆಂಡರ್ ಪ್ರಕಾರ, and I wish you very happy new year to everyone. ಈ ವರ್ಷ ಅತಿ ಹೆಚ್ಚು ಸುಖ, ಸಂತೋಷ, ನೆಮ್ಮದಿ ಸಿಗಲಿ ಎಲ್ಲರಿಗೂ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನಿವತ್ತು ನನಗೆ ಅಮೆಝಾನಲ್ಲಿ ಆದಂಥ ಒಂದು ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಮಾಡುವಾಗ ಆಡಿಯೋ ಅಷ್ಟೊಂದು ಕ್ಲಿಯರಾಗಿ ತೊಗೊಂಡಿಲ್ಲ, ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಡಿಸೆಂಬರ್ ಟ್ವೆಂಟಿ ಫಸ್ಟು ನನ್ನ ಪಾರ್ಸೆಲ್ ಡೆಲಿವರಿ ಇತ್ತು. ಬಟ್ ನಾನು ಅವತ್ತು ನಮ್ಮ ಮನೇಲಿ ಇರಲಿಲ್ಲ. ಏನು ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲಿಗೆ ಹೋಗಿದ್ವಿ ನೋಡಿ, ಅವತ್ತಿನ ದಿನ ನಡೆದಂಥ ಒಂದು ಇಶ್ಯೂ ಇದು. ನಾನು ಅವತ್ತು ಅಲ್ಲಿ ಇದ್ದಾಗ ಒಂದು ಮಧ್ಯಾಹ್ನ ಒಂದು ತ್ರೀ ಟ್ವೆಂಟಿ ಹಂಗೆ ಕಾಲ್ ಬರುತ್ತೆ, ನಿಮ್ಮ ಪಾರ್ಸೆಲ್ ಡೆಲಿವರಿ ಮಾಡೋಕ್ಕೆ ಬಂದಿದ್ದೀವಿ ಅಂತ. ಬಟ್ ನಾನು ಮನೇಲಿ ಇಲ್ಲದೇ ಇರೋ ಕಾರಣ ನಾನು ಪಕ್ಕದ ಮನೆಯವರಿಗೆ, ಅಂದರೆ ನೇಬರಿಗೆ ಕೊಟ್ಟಿರಿ ಅಂತ ಹೇಳಿರ್ತೀನಿ. ಅದು ಸಿ ಒ ಡಿ ಆರ್ಡರ್ ಆಗಿತ್ತು, ಕ್ಯಾಶ್ ಆನ್ ಡೆಲಿವರಿ. ಬಟ್ ಆ ಒಂದು ಡೆಲಿವರಿ ಏಜೆಂಟ್ ಏನು ಹೇಳ್ತಾರೆ ನನಗೆ ಅಂತಂದರೆ, ನಾನು ನಿಮ್ಮ ಯೂನಿವರ್ಸಿಟಿ ಮೇನ್ ಗೇಟಲ್ಲಿ ಕೊಟ್ಟಿರ್ತೀನಿ, ಸೊ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ ನೀವು, ನನಗೆ ಇವಾಗ ಪೇಮೆಂಟ್ ಮಾಡಿ ಅಂತ ಹೇಳ್ತಾರೆ. ಸೊ ಓಕೆ ಫೈನ್, ನಾನು ಯೂನಿವರ್ಸಿಟಿ ಗೇಟಲ್ಲಿ ಕೊಟ್ಟಿದ್ದರು ಇನ್ನೂ ಸೇಫಾಗಿರುತ್ತೆ ಅಂತ ಅಂದ್ಕೊಂಡು ಕೊಡಿ ಅಂತ ಹೇಳ್ತೀನಿ. ನನಗೊಂದು ವಾಟ್ಸಪ್ ಥ್ರೂ ಒಂದು ಲಿಂಕ್ ಕಳಿಸ್ತಾರೆ. ಅದು ಅಮೆಝಾನ್ ಸೆಲ್ಲರ್ಗೆ ಪೇಮೆಂಟ್ ಹೋಯಿತು ಆ್ಯಕ್ಚುಲಿ. ಆ್ಯಂಡ್ ನನ್ನ ಆರ್ಡರ್ ಬಂದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ದು ಒಂದು ಆರ್ಡರ್. ಪೇಮೆಂಟೆಲ್ಲ ಮಾಡಿ ನಾನು ವಾಪಸ್ ಡೆಲಿವರಿ ಏಜೆಂಟಿಗೆ ಕಾಲ್ ಮಾಡ್ತೀನಿ, ಕನ್ಫರ್ಮ್ ಮಾಡ್ಕೊಳ್ಳೋಣ ಪೇಮೆಂಟ್ ಬಂತಾ ಇಲ್ವಾ ಅಂತ ಅಂತ. ಬಟ್ ಅವರು ಕಾಲ್ ತೆಗಿಲಿಲ್ಲ. ಓಕೆ ಫೈನ್, ನೆಕ್ಸ್ಟ್ ಪಾರ್ಸಲಲ್ಲಿ ಕೊಡೋಕ್ಕೆ ಬ್ಯುಸಿ ಆಗಿರ್ತಾರೆ, ಕೊಟ್ಟಿರ್ತಾರೆ ಬಿಡು ಅಂತ ನಾನು ಒಂದು ನಂಬಿಕೆ ಮೇಲೆ ಬಿಟ್ಟೆ. ಆ್ಯಂಡ್ ಫೈನಲಿ ಒಂದು ಫೈವ್ ಫೈವ್ ತರ್ಟಿ ಹಂಗೆ ನಾನು ಯೂನಿವರ್ಸಿಟಿಗೆ ಹೋಗಿ ನೋಡ್ತೀನಿ, ಅಲ್ಲಿ ಸೆಕ್ಯೂರಿಟಿ ಹತ್ರ ಯಾವ ಪಾರ್ಸಲು ಕೊಟ್ಟಿಲ್ಲ ಅವರು. ವಾಪಸ್ ನಾನು ಅದೇ ಡೆಲಿವರಿ ಏಜೆಂಟ್ಗೆ ಒಂದು ಟ್ವೆಂಟಿ ತರ್ಟಿ ಟೈಮ್ಸ್ ಕಾಲ್ ಮಾಡ್ತೀನಿ, ಬಟ್ ನನ್ನ ನಂಬರ್ ಬ್ಲಾಕ್ ಆಗಿದೆ. ಅಂದರೆ ಜಸ್ಟ್ ಟೂ ರಿಂಗ್ಸ್ಗೆ ಕಾಲ್ ಕಟ್ ಆಗ್ತಾ ಇದೆ. ಆ್ಯಂಡ್ ನನಗೆ ತ್ರೀ ಟ್ವೆಂಟಿ ಅಂದರೆ ತ್ರೀ ಟ್ವೆಂಟಿ ಫೈವ್ಗೆಲ್ಲ ಡೆಲಿವರ್ಡ್ ಅಂತ ಕೂಡ ಒಂದು ಮೆಸೇಜ್ ಬಂತು, ಬಟ್ ನನಗೆ ಪಾರ್ಸಲ್ ಸಿಕ್ಕಿರಲಿಲ್ಲ. ಆ್ಯಂಡ್ ಕಾಲ್ ಕೂಡ ಬ್ಲಾಕ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಅಮೆಝಾನಲ್ಲಿ ನಮಗೆ ಡೈರೆಕ್ಟಾಗಿ ಡೆಲಿವರಿ ಏಜೆಂಟಿಗೆ ಕಾಲ್ ಕನೆಕ್ಟ್ ಆಗೋದೇ ಇಲ್ಲ. ಅಮೆಝಾನಿಗೆ ಕನೆಕ್ಟ್ ಆಗಿ ಅವರು ಡೆಲಿವರಿ ಏಜೆಂಟ್ಗೆ ಕಾಲ್ ಕನೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇದು ಒಂದು ಒಂಥರ ಕಂಡುಹಿಡಿಯೋಕ್ಕೆ ಕಷ್ಟನೇ ಆಯಿತು.
ಮನೆಗೆ ಬಂದು ನಾವು ಅಮೆಝಾನ್ ಅವ್ರಿಗೆ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಕೂಡ ರೈಸ್ ಮಾಡಿದ್ವಿ. ಬಟ್ ನಿಮಗೆ ಈ ಇಶ್ಯೂನ ರಿಸಾಲ್ವ್ ಮಾಡಿಕೊಡ್ತೀವಿ, ಡಿಸೆಂಬರ್ ತರ್ಟಿ ಫಸ್ಟ್ವರೆಗೂ ನಮಗೆ ಟೈಮ್ ಕೊಡಿ ಅಂತ ಕೇಳಿದ್ರು. ಸೊ ಫೈನ್, ನೀವು ನಿಮ್ಮ ಕೆಲಸ ಮಾಡಿ, ನಾವು ನಮ್ಮ ಕೆಲಸ ಮಾಡ್ತೀವಿ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟು ಬಿಟ್ವಿ. ಬಟ್ ನಮಗೆ ಟ್ರಸ್ಟ್ ಮೀ, ಇವತ್ತು ಜಾನ್ವರಿ ಫಸ್ಟ್ ತರ್ಟಿ ಫಸ್ಟ್ ಆಗಲಿ ಇವತ್ತಾಗಲಿ ನಮಗೆ ಕಾಲ್ ಬರಲೇ ಇಲ್ಲ ಅಮೆಝಾನಿಂದ. ನನಗಂತೂ ಪರ್ಸ್ನಲಿ ತುಂಬ ಡಿಸಪಾಯಿಂಟ್ ಆಯಿತು. ಈ ಥರನೂ ಮೋಸ ಮಾಡ್ತಾರಾ ಅಂತ ಎಲ್ಲ ತುಂಬ ಬೇಜಾರಾಯಿತು.
ಬಸ್ಸು.
ರಾಜ್ ಮತ್ತೆ ಸೆಕ್ಯೂರಿಟಿ ಹತ್ರ ಹೋಗಿ ಇವತ್ತು ಯಾರು ಬಂದಿದ್ದರು Delivery ಮಾಡೋಕ್ಕೆ ಪಾರ್ಸೆಲ್ಸ್ನ ಅಂತ ಕೇಳಿಕೊಂಡು, ಆ್ಯಂಡ್ ಅದರಲ್ಲಿ ಒಬ್ಬ ವ್ಯಕ್ತಿ ಅವರ ಪರ್ಸ್ನಲ್ ನಂಬರ್ನ ಸೆಕ್ಯೂರಿಟಿ ಹತ್ರ ಕೊಟ್ಟು ಹೋಗಿದ್ದರು. ನಾನು Delivery ಮಾಡುವಂಥ ಪಾರ್ಸೆಲ್ಸ್ ಯಾವುದಾದ್ರೂ ಇಶ್ಯೂಸ್ ಇದ್ದರೆ ನನಗೆ ಕಾಲ್ ಮಾಡೋಕ್ಕೆ ಹೇಳಿ ಅಂತ ಕೊಟ್ಟು ಹೋಗಿದ್ದರು. ಆ ವ್ಯಕ್ತಿ ನಂಬರ್ ಸೆಕ್ಯೂರಿಟಿ ಹತ್ರ ಇದ್ದಿದ್ದ ಕಾರಣದಿಂದ ಆ ವ್ಯಕ್ತಿಗೆ ನಾವು ಕಾಲ್ ಮಾಡಿ ಕೇಳಿದಾಗ, ಈ ಥರ ಆಗಿದೆ ಅಂತ ಹೇಳಿದಾಗ ಅವರು ನಮಗೆ ಇನ್ನೊಂದು ಅಂದರೆ ಫೋರ್ ವೀಲರಲ್ಲಿ ಬಂದು Delivery ಮಾಡ್ತಾರಲ್ಲ ಪಾರ್ಸೆಲ್ಸ್, ಅವ್ರ ನಂಬರ್ನ ಕೊಟ್ಟರು. ಸೊ ಅವ್ರು ಹೇಳ್ತಾಯಿದ್ರು, ಇದು ಇವರೇ ಮಾಡಿರ್ತಾರೆ ಪಕ್ಕಾ, ವಿಚಾರಿಸ್ಕೊಳ್ಳಿ ಬಿಡಬೇಡಿ ಅಂತ. ಆ್ಯಂಡ್ ಆ ವ್ಯಕ್ತಿಗೆ ಕಾಲ್ ಮಾಡಿದಾಗ ನಮಗೆ ಫಸ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನೆಕ್ಸ್ಟ್ ಟೈಮಿಂದ ಚೆನ್ನಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಆ್ಯಂಡ್ ಯಾವುದೇ ಥರ ಕಾಲ್ಸ್ ಅಟೆಂಡ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ನೆಕ್ಸ್ಟ್ ನಾವು ಬೇರೆ ನಂಬರಿಂದ ಕಾಲ್ ಮಾಡಿ ಮಾತಾಡಿದಾಗ ನಾನು ಸ್ವಲ್ಪ ರೂಡಾಗಿ ಮಾತಾಡಿದೆ. ಅವ್ರ ಹತ್ರ ಮಾತಾಡಿದ ನೆಕ್ಸ್ಟ್ ಒಂದು ಹಾಫ್ ಆನ್ ಅವರ್ಗೆ ಅದೇ ವ್ಯಕ್ತಿ ನನಗೆ ಕಾಲ್ ಮಾಡ್ತಾರೆ. ಆ್ಯಕ್ಚುಲಿ ಆವಾಗ ನಾನು I was about to switch off my phone, ಅಷ್ಟು ಡಿಸಪಾಯಿಂಟ್ ಆಗೋಗಿತ್ತು, ಯಾರ ಜೊತೆನೂ ಮಾತಾಡಬಾರ್ದು ಅಂತ. ಬಟ್ ಆ ಟೈಮಲ್ಲಿ ನನಗೆ ಅದೇ ವ್ಯಕ್ತಿಯಿಂದ ಕಾಲ್ ಬರುತ್ತೆ, ನಿಮ್ಮ ಆರ್ಡರ್ I D ಕಳಿಸಿ ನಾನು ಚೆಕ್ ಮಾಡ್ತೀನಿ ಅಂತ ಹೇಳ್ತಾರೆ. ಯಾಕಂದರೆ ನಾನು ಮಾತಾಡಿದ್ದು ಹಾಗೇ ಇತ್ತು ಆ ವ್ಯಕ್ತಿ ಹತ್ರ. ನೈಟ್ ಒಂದು ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ನನಗೆ ಅಪ್ಡೇಟ್ ಮಾಡ್ತಾರೆ, ಇದು ಅಭಿ ಅಂತ ಒಬ್ಬ ವ್ಯಕ್ತಿ ಮಾಡಿರೋ ಅಂಥ ಕೆಲಸ, ನಾನು ನಿಮಗೆ ಆ ಪಾರ್ಸಲ್ನ ತಂದುಕೊಡ್ತೀನಿ ಅಂತ ಹೇಳ್ತಾರೆ. ಯಾಕಂತಂದರೆ ನಾನು ಅವ್ರಿಗೆ ಹೇಳಿದ್ದೆ, ಇದನ್ನು ಇಲ್ಲಿಗೆ ಬಿಡ್ತೀನಿ ಅಂತ ಅಂದ್ಕೊಳ್ಬೇಡಿ, ನಾನು ಎರಡೂ ಮೇಯ್ನ್ ಗೇಟ್ದು ಸಿ ಸಿ ಫುಟೇಜ್ ತೆಗೆಸ್ತೀನಿ, ನೀವು ಪಾರ್ಸಲ್ ಕೊಟ್ಟಿರೋದೇ ಆದರೆ ಅಲ್ಲಿರುತ್ತೆ, ಇಲ್ಲ ಅಂತಂದರೆ ಸಿಕ್ಕಾಕೊಳ್ತಾರೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಆ ವ್ಯಕ್ತಿ ಒಂದು ಇನಿಷಿಯೇಟಿವ್ ತಗೊಂಡು ತಂದು ಕೊಟ್ಟರು. ಆ ವ್ಯಕ್ತಿ ಯಾರು ಅಂತ ಕೇಳಿದಾಗ ಅಭಿ ಅಂತ ಒಬ್ಬ ವ್ಯಕ್ತಿ ಅಂತ ಹೇಳಿದರು. ಸೊ ಅವ್ರ ನಂಬರ್ ಕೇಳಿದಾಗ ನನ್ನ ಹತ್ರ ಅವ್ನ ನಂಬರ್ ಇಲ್ಲ, ಬಟ್ ನಿಮ್ಮ ಪಾರ್ಸಲ್ ತಲುಪಿಸೋ ಜವಾಬ್ದಾರಿ ನಂದು ಅಂತ ಹೇಳಿದರು. ಸೊ ಇಲ್ಲೇ ಎಷ್ಟು ಈಸಿಯಾಗಿ ಗೊತ್ತಾಗುತ್ತೆ ಅದು ಅದೇ ವ್ಯಕ್ತಿ ನಮಗೆ ಮೋಸ ಮಾಡಿದ್ದು ಅಂತ. ನೆಕ್ಸ್ಟ್ ಡೇ ನನಗೆ ಸೇಮ್ ತ್ರೀ ಟ್ವೆಂಟಿಗೆ ನನಗೆ ನನ್ನ ಪಾರ್ಸಲ್ ಬರುತ್ತೆ. ಆವಾಗ ಆ ವ್ಯಕ್ತಿ ರೂಡಾಗಿ ಮಾತಾಡ್ತಾರೆ. ಅಂದರೆ ನಾನು ಮನೆ ತನಕ ಬರಲ್ಲ, ಮೇನ್ ಗೇಟ್ ತನಕ ಬನ್ನಿ, ಕೊಡ್ತೀನಿ, ಮನೆಗೆ ಬರಲ್ಲ ನಾನು ಅಂತ ಹೇಳ್ತಾರೆ. ಆ್ಯಂಡ್ ನಾನು ಬುಕ್ ಮಾಡಿರೋದು ನಮ್ಮ ಮನೆ ಅಡ್ರೆಸ್ಸಿಗೆ, ಗೇಟಿಗಲ್ಲ, ನನಗೆ ಮನೆಗೆ ಬೇಕು ಅಂತ ಹೇಳಿದಾಗ ಸ್ವಲ್ಪ ಇರಿಟೇಟ್ ಮಾಡಿಕೊಂಡು ಮನೆಗೆ ತಂದು ಕೊಡ್ತಾರೆ. ಸೊ ಫೈನಲಿ ನನಗೆ ನನ್ನ ಪಾರ್ಸಲ್ ಸಿಕ್ತು. ಬಟ್ ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಯಾಕೆ ಅಂದರೆ, ನನ್ನ ಹಸ್ಬೆಂಡ್ ವರ್ಕ್ ಮಾಡ್ತಾ ಇರೋ ಯೂನಿವರ್ಸಿಟಿ ಮತ್ತು ನಾನು ಓದ್ತಾ ಇರೋ ಯೂನಿವರ್ಸಿಟಿ ಎರಡೂ ಒಂದೇ. ಸೊ ಅಲ್ಲಿದ್ದು ಸ್ಟೂಡೆಂಟ್ಸ್ಗೆ ಈ ಥರ ತುಂಬ ಮೋಸ ಹೋಗ್ತಾ ಇದ್ದಾರೆ. ಪಾರ್ಸಲ್ ಇಟ್ಟಿದ್ದೀವಿ ಅಂತ ಹೇಳ್ತಾರೆ, ಬಟ್ ಗೇಟಲ್ಲಿ ಪಾರ್ಸಲ್ ಇರಲ್ಲ, ಬಟ್ ಪೇಮೆಂಟ್ ಮಾಡಿಬಿಟ್ಟಿರ್ತಾರೆ ಸ್ಟೂಡೆಂಟ್ಸು. ಆ್ಯಂಡ್ ನನಗೆ ತುಂಬ ಬೇಜಾರಾಗಿದ್ದೇನು ಅಂತಂದರೆ, ನಾನೊಂದು ತೌಸಂಡ್ ರುಪೀಸ್ ಪಾರ್ಸಲ್ನ ಮಿಸ್ ಮಾಡ್ಕೊಂಡಿದ್ದಕ್ಕೆ ಅಷ್ಟು ಫೀಲ್ ಆಯಿತು. ಎಷ್ಟೋ ಜನಕ್ಕೆ ಒಂದು ದೊಡ್ಡ ದೊಡ್ಡ ಪಾರ್ಸಲ್ಲೇ ಮಿಸ್ ಆಗಿರುತ್ತೆ. ಸೊ ಅವರ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ, ಇನ್ನೂ ವರ್ಸ್ಟ್ ಆಗಿರುತ್ತೆ ಅಂತ ಅಂದ್ಕೊಂಡು ಇದು ಗೊತ್ತಾಗಬೇಕು ಎಲ್ಲರಿಗೂ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಆ ಡೆಲಿವರಿ ಏಜೆಂಟ್ ಹೇಳ್ತಾಯಿದ್ರು, ನಾನು ದಿನಕ್ಕೆ ಎಪ್ಪತ್ತು ಎಂಬತ್ತು ಪಾರ್ಸಲ್ ಡೆಲಿವರಿ ಮಾಡ್ತೀನಿ, ಈ ಥರ ಯಾವತ್ತೂ ಆಗಿಲ್ಲ ನನಗೆ ಅಂತೆಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಎಪ್ಪತ್ತು ತೊಂಬತ್ತು ಆರ್ಡರಲ್ಲೆಲ್ಲ ಈ ಒಂದು ಒಂದು ಪಾರ್ಸಲ್ ನಿಮ್ಗೆ ಇಟ್ಕೊಂಡ್ರೂ ಸಾಕಲ್ಲ, ನಮ್ಮಂಥವ್ರು ಒಬ್ಬರು ಸಿಕ್ಕಿದ್ರೂ ಸಾಕು ನಿಮಗೆ ಒಂದು ದಿವಸಕ್ಕೆ ಅಂತ. ಆ್ಯಂಡ್ ಅದು ನಿಜಾನೇ, ಆ ಥರ ಯಾರಿಗೂ ಮೋಸ ಮಾಡಬಾರ್ದು. ಅವ್ರಿಗೆ ಆ ಪಾರ್ಸಲ್ ಅವಶ್ಯಕತೆ ಏನಿರುತ್ತೋ ಏನೋ, ಆ್ಯಂಡ್ ಅವ್ರು ಅದನ್ನು ತಗೊಳ್ಳೋಕ್ಕೆ ಕಷ್ಟಪಟ್ಟು ದುಡ್ದಿರ್ತಾರೆ, ಸುಮ್ಮನೆ ಏನು ಬಂದುಬಿಡಲ್ಲ ಅವ್ರಿಗೆ ಅದು. ಈಗಿನ ಕಾಲದಲ್ಲಿ ದುಡ್ದಿರೋ ದುಡ್ಡೇ ನಮ್ಮ ಹತ್ರ ಉಳ್ಕೊಳ್ಳಲ್ಲ, ಇನ್ನು ಈ ಥರ ಎಲ್ಲ ತೊಗೊಂಡೋಗೋದು, ಇಟ್ಕೊಳ್ಳೋದು, ಒಬ್ರಿಗೆ ಮೋಸ ಮಾಡೋದು ಖಂಡಿತ ಅದು ಲೈಫ್ ಲಾಂಗ್ ಉಳ್ಕೊಳ್ಳಲ್ಲ. ಇವತ್ತು ಒಂದು ಸಿಕ್ಕರೆ ನಾಳೆ ನಮ್ಮದು ಎರಡು ಕಳೆದೋಗಿರುತ್ತೆ. ಆ್ಯಂಡ್ ಯೂನಿವರ್ಸಿಟಿ ಒಳಗೆ ಸ್ಟೂಡೆಂಟ್ಸಿಗೆ ಮೋಸ ಆಗ್ತಿರೋದು ನೋಡಿ ನನಗೂ ಬೇಜಾರಾಯಿತು. Because ಅವ್ರಿಗೆ ಏನೇ ಬೇಕು ಅಂದರೂ ಅವ್ರು ಸಂಡೇವರೆಗೂ ವೆಯ್ಟ್ ಮಾಡಬೇಕು. ಸಂಡೇ ಅವರಿಗೆ ಔಟ್ ಪಾಸ್ ಸಿಕ್ಕಿದ್ರೆ ಮಾತ್ರ ಅವರು ಆಚೆ ಹೋಗಿ ಏನಾದರೂ ಶಾಪಿಂಗ್ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಆನ್ಲೈನಲ್ಲೇ ತರಿಸ್ಕೊಳ್ಬೇಕು ಅವರು. ಆನ್ಲೈನ್ ಅವರು ಈ ಥರ ಮೋಸ ಮಾಡಿದಾಗ ಒಳಗಡೆನೇ ಇರೋವಂಥ ಸ್ಟೂಡೆಂಟ್ಸು ಏನು ಮಾಡಬೇಕು? ಅಮೆಝಾನಲ್ಲಿ ಎಷ್ಟೊಂದು ಜನ ಡೆಲಿವರಿ ಏಜೆಂಟಾಗಿ ವರ್ಕ್ ಮಾಡ್ತಿರ್ತಾರೆ. ಅದರಲ್ಲಿ ತುಂಬ ಜನ ಆನೆಸ್ಟಾಗಿ ವರ್ಕ್ ಮಾಡೋರು ಇರ್ತಾರೆ. ಇನ್ನು ಕೆಲವರು ಈ ಥರ ಫ್ರಾಡ್ ಮಾಡಿಕೊಂಡು ಸ್ಕ್ಯಾಮ್ ಮಾಡ್ಕೊಂಡು ಬದುಕ್ತಿರೋರು ಇರ್ತಾರೆ. ಇಂಥವ್ರ ಮಧ್ಯೆ ನಾವು ಆನೆಸ್ಟ್ ಆಗಿರೋರನ್ನೂ ನಂಬೋಕ್ಕಾಗ್ತಾ ಇಲ್ಲ ಈಗಿನ ಜನ್ರೇಷನಲ್ಲಿ. ಇಂಥವರಿಂದ ನಾವು ಅಮೆಝಾನ್ನೂ ಕೂಡ ಬ್ಲೇಮ್ ಮಾಡೋಕ್ಕಾಗಲ್ಲ. Because ಯಾರೋ ಒಬ್ಬ ಮಾಡಿದ ತಪ್ಪಿಗೆ ಒಂದು ದೊಡ್ಡ ಕಂಪ್ನಿನ ನಾವು ಬ್ಲೇಮ್ ಮಾಡೋಕ್ಕಾಗೋದಿಲ್ಲ.
ಬಟ್ ಒಂದು ಬೇಜಾರು ಏನು ಅಂತಂದರೆ, ನನಗೆ ಅಮೆಝಾನಿಂದ ಕಸ್ಟಮರ್ ಕೇರ್ಗೆ ಕಂಪ್ಲೇಂಟ್ ರೇಸ್ ಮಾಡಿದ್ವಲ್ಲ, ಅವ್ರ ಕಡೆಯಿಂದ ವಾಪಸ್ ರೆಸ್ಪಾನ್ಸ್ ಬರಲಿಲ್ಲ. ಸೊ ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಒಂದು ಫೀಡ್ಬ್ಯಾಕ್ ತೊಗೊಳಕ್ಕೂ ಅವ್ರು ಕಾಲ್ ಬ್ಯಾಕ್ ಮಾಡಲಿಲ್ಲ. ಸೊ ಅದು ಒಂದು ಅಮೆಝಾನ್ ಕಡೆಯಿಂದ ತಪ್ಪು ಅಂತ ನನಗನ್ಸುತ್ತೆ. ಸೊ ಯಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೂ ಯಾವುದಾದ್ರೂ ಈ ಥರ ಆನ್ಲೈನ್ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಸೊ ಗೊತ್ತಾಗಲಿ ಎಷ್ಟು ಜನಕ್ಕೆ ಈ ಥರ ಮೋಸ ಆಗಿದೆ ಅಂತ. ಸೊ ನಾನು ಈ ವಿಡಿಯೋ ಮಾಡಿದ ಉದ್ದೇಶನೇ ಇಷ್ಟು, ಈ ಒಂದು ಇನ್ಫಾರ್ಮೇಷನ್ನ ತಿಳಿಸ್ಬೇಕಾಗಿತ್ತು. ಸೊ ಈ ಒಂದು ವಿಡಿಯೋ ಅಭಿಪ್ರಾಯನ ನೀವು ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಹಾಗೆ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಸೊ that ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, thank you for watching.